ಹಾಯ್ ಹಲೋ ಫ್ರೆಂಡ್ಸ್, ರಕ್ಷ ಕೈರುಚಿ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋ ಆಲ್ರೆಡಿ ನಿಮಗೆ ಗೊತ್ತಾಗಿದೆ, ಫೇಶಿಯಲ್ ಫ್ರೂಟ್ಸ್ ಫೇಶಿಯಲ್ನ ಯಾವ ರೀತಿ ಮಾಡಬಹುದು, ಹಾಗೆ ಫೇಶಿಯಲ್ ಅಂದ್ರೇನು, ಇದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ಕೊಡೋಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಸೊ ನನಗೆ ಗೊತ್ತಿರುವಷ್ಟು ನಾನು ಇಲ್ಲಿ ಮಾಹಿತಿಯನ್ನು ಕೊಡ್ತೀನಿ, ಬನ್ನಿ. ಆಗಿದ್ರೆ ಮೊದಲು ಫೇಶಿಯಲ್ ಅಂತ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ನಮ್ಮ ಚರ್ಮ ದಿನನಿತ್ಯ ಬಿಸಿಲಲ್ಲಿ ಒಣಗಿರತ್ತೆ, ಹಾಗೆ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ ಆಗಿರುತ್ತೆ, ಪಿಂಪಲ್ಸ್ ಆಗಿರುತ್ತೆ, ಬಿರುಕು ಬಿಟ್ಟಿರುತ್ತೆ, ಡ್ರೈ ಆಗಿರುತ್ತೆ. ಈ ಎಲ್ಲವನ್ನು ನಾವು ಸರಿಗೊಳಿಸ್ಕೊಳ್ಳೋಕ್ಕೋಸ್ಕರ ಒಂದು ರಿಲೀಫ್ಗೋಸ್ಕರ ಒಂದು ಫೇಶಿಯಲ್ನ ಮಾಡಿಸ್ಬೇಕಾಗತ್ತೆ. ಅದು ತುಂಬ ಇಂಪಾರ್ಟೆಂಟು. ಹೊಟ್ಟೆ ಒಳಗಡೆ ಯಾವ ರೀತಿ ಒಂದು ಆಹಾರವನ್ನು ತಗೋತೀವಿ, ಅದೇ ರೀತಿ ಮೇಲಿನ ತ್ವಚೆಗೂ ಒಂದು ಪ್ರಾಮುಖ್ಯತೆಯನ್ನು ನಾವು ಕೊಡಬೇಕಾಗತ್ತೆ. ಹಾಗೆ ಫೇಶಿಯಲ್ನ ನಾವು ಯಾವುದೇ ರೀತಿ ಯಾವುದಂದ್ರೆ ಅದು ಅದನ್ನು ನಾವು ಯೂಸ್ ಮಾಡೋದಲ್ಲ. ನಮ್ಮ ಸ್ಕಿನ್ನಿಗೆ ಯಾವುದು ಮ್ಯಾಚ್ ಆಗತ್ತೆ ಅಂದರೆ ಡ್ರೈ, ನಾರ್ಮಲ್, ಆಯಿಲ್ ಈ ಥರ ಸ್ಕಿನ್ಗೆ ಯಾವುದು ಮ್ಯಾಚ್ ಆಗತ್ತೆ ನೋಡಿಕೊಂಡು ಫೇಶಿಯಲ್ನ ಮಾಡೋದ್ರಿಂದ ಮುಖ ಗ್ಲೋನೆಸ್ ಬರೋದು, ಹಾಗೆ ಕಾಂತಿಯುತವಾಗಿ ಶೈನಿಂಗ್ ಆಗಿ ಈ ಥರ ಕಾಣಿಸೋದು ಆಗತ್ತೆ. ನಾವು
ಹಾಗೆ ಇದನ್ನು ಯಾವಾಗಂದ್ರೆ ಅವಾಗ ವಾರ ವಾರ ತಿಂಗ್ಳು ತಿಂಗಳು ಮಾಡೋದಲ್ಲ, ಮೂರು ತಿಂಗಳಿಗೆ ಒಂದು ಸತಿ ಮಾಡೋದ್ರಿಂದ ಮುಖ ತುಂಬ ಚೆನ್ನಾಗಿ ಆಗತ್ತೆ.
ಕಿರಣಗಳು, ಧೂಳು, ಕೆಮಿಕಲ್ಸು, ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡೋದ್ರಿಂದ ನಮ್ಮ ಚರ್ಮ ಸಾಕಷ್ಟು ಹಾಳಾಗಿರುತ್ತೆ. ಹಾಗೆ ನಮ್ಮ ಮೈಂಡು, ನಮ್ಮ ಫೇಸ್ಗೆಲ್ಲ ಸ್ವಲ್ಪ ವಿಶ್ರಾಂತಿ ಬೇಕಾಗಿರುತ್ತೆ. ಆದ್ದರಿಂದ ಈ ಫೇಶಿಯಲ್ನ ಮಾಡಬಹುದು ಅಂತ ಹೇಳ್ತೀನಿ. ಹಾಗಿದ್ರೆ ಬನ್ನಿ ಯಾವ್ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಫೇಶಿಯಲ್ ಕಿಟ್ ಅಂತ ಸಿಗತ್ತೆ. ಆ ಆ ಕಿಟ್ಟಲ್ಲಿ ನಿಮಗೆ ಐದು ಥರ ಸ್ಟೆಪ್ಸ್ ಇರುತ್ತೆ. ಆ ಐದು ಸ್ಟೆಪ್ನ ನೀವು ಯೂಸ್ ಮಾಡಿದ್ರೆ ನೀವೊಂದು ಫೇಶಿಯಲ್ನ ಫುಲ್ ಕಂಪ್ಲೀಟ್ ಮಾಡ್ಕೋಬಹುದು. ಬನ್ನಿ ಆಗಿದ್ರೆ ನಾವಿಲ್ಲಿ ಬಳಸ್ತಾ ಇರೋದು ಮಿಕ್ಸ್ ಫ್ರೂಟ್ಸ್. ಫ್ರೂಟ್ಸ್ದು, ಫ್ಲವರ್ಸ್ದು ಈ ಥರ ವೆರ್ ವೆರೈಟಿ ಬರುತ್ತೆ. ನಾವಿಲ್ಲಿ ಬಳಸ್ತಾ ಇರೋದು ಮಿಕ್ಸ್ ಫ್ರೂಟ್, ಸಬ್ ಸಪ್ರೇಟು ಬರುತ್ತೆ ಫ್ರೂಟ್ಸು. ಇಲ್ಲಿ herbal spa facial real aroma ಅವ್ರದ್ದು ನಾವಿಲ್ಲಿ ಯೂಸ್ ಮಾಡ್ತಾ ಇರೋದು, ನಮ್ಮ ಮೇಡಮ್ ಸಜೆಷನ್ ಮಾಡಿರೋದು. ಸೊ ಇದರಲ್ಲಿ ಐದು ಸ್ಟೆಪ್ಸ್ ಏನಪ್ಪ ಅಂತ ಅಂದರೆ, ಮೊದಲನೇದು ಕ್ಲೆನ್ಸರ್, ಹಾಗೆ ಎರಡನೇದು ಸ್ಕ್ರಬ್, ಹಾಗೆ ಮೂರನೇದು ಮಸಾಜ್ ಕ್ರೀಮ್, ಹಾಗೆ ನಾಲ್ಕನೇದು ಫೇಶಿಯಲ್ ಜೆಲ್, ಐದನೇದು ಪ್ಯಾಕ್. ಇದಿಷ್ಟು ನಾವು ಯೂಸ್ ಮಾಡಿದಾಗ ಒಂದು ಫೇಶಿಯಲ್ ಕಂಪ್ಲೀಟ್ ಆಗುತ್ತೆ. ಮೊದಲನೇದಾಗಿ ನಾವಿಲ್ಲಿ ಮುಖವನ್ನು ನೀಟಾಗಿ ತೊಳ್ಕೊಂಡು, ಹಾಗೆ ಮುಖದಲ್ಲಿ ಯಾವುದೇ ರೀತಿ ಕ್ರೀಮ್ಸ್, ಪೌಡರ್ ಹಾಗೆ ಧೂಳು ಏನೂ ಇರಬಾರ್ದು. ನೀಟಾಗಿ ಒಂದು ಸ್ಪಂಜಲ್ಲಿ ಒರೆಸ್ಕೊಂಡು ನಂತರ ನಾವು ಕ್ಲೆನ್ಸಿಂಗ್ ಕ್ರೀಮನ್ನು ಉಪಯೋಗಿಸ್ತಾರೆ. ಫಸ್ಟು ನಾವಿಲ್ಲಿ ಸ್ಕಿನ್ ಸೀಕ್ರೆಟ್ ಅವ್ರದ್ದು ಜೆಂಟಲ್ ಹಾಗೆ ಸ್ಮೂತ್ ಒಂದು
ಕ್ಲೆನ್ಸರ್ನ ಉಪಯೋಗಿಸ್ತಾ ಇದ್ದಾರೆ. ಆ ಕ್ಲೆನ್ಸರ್ನ ಉಪಯೋಗಿಸಿ ಒಂದು ಐದು ನಿಮಿಷ ಮಸಾಜ್ ಕೊಟ್ಟು ಮುಖದಲ್ಲಿನ ಧೂಳು ಹಾಗೆ ಕೊಳೆಯನ್ನು ತೆಗೆದು ಒಂದು ಸ್ಪಂಜಲ್ಲಿ ನೀಟಾಗಿ ವಾಶ್ ಮಾಡ್ಕೋತಾ ಇದ್ದಾರೆ. ಇದು ಫಸ್ಟ್ನೇ ಸ್ಟೆಪ್ಪು. ನಾನಿಲ್ಲಿ ಯಾವ್ಯಾವ ಕ್ರೀಮು ಅಂತ ಫೋಟೋಸ್ನ ಪಕ್ಕದಲ್ಲಿ ಹಾಕಿರ್ತೀನಿ, ಯಾವುದೇ ರೀತಿ ನೀವು ಮಿಸ್ಟೇಕ್ನ ಮಾಡ್ಕೋಬೇಡಿ. ನಾವಿಲ್ಲಿ ಇಪ್ಪತ್ತು ಜನ ಇರೋದ್ರಿಂದ ಸೊ ನಾವು ಟೈಮ್ ಕರೆಕ್ಟಾಗಿ ಮಾಡ್ಕೋಬೇಕಾಗಿರತ್ತೆ. ಆದ್ದರಿಂದ ನಾವಿಲ್ಲಿ ಅಕ್ಕನ ತೊಡೆ ಮೇಲೆ ಮಲ್ಕೊಂಡು ನಾನು ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಸ್ಟೆಪ್ಪು ಬಂದು ಈ ಒಂದು ಪ್ಯಾಕಲ್ಲಿ ಬಂದಿರುವಂತಹ ಸ್ಟೆಪ್ ನಂಬರ್ ಒನ್ ಮೇಲ್ಗಡೆನೆ ಬರ್ದಿರತ್ತೆ. ಆ ಕ್ಲೆನ್ಸರ್ನು ಸಹ ಒಂದು ಐದು ನಿಮಿಷ ಮಸಾಜ್ ಮಾಡಿ ನೀಟಾಗಿ ಒಂದು ನೀರಿನಲ್ಲಿ ನೀಟಾಗಿ ತೆಗಿಬೇಕಾಗತ್ತೆ. ನಂತರ ಎರಡನೇ ಸ್ಟೆಪ್ ಬಂದು ಸ್ಕ್ರಬ್. ಸ್ಕ್ರಬ್ನ ನಾವು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಅಂದರೆ, ಮುಖದಲ್ಲಿನ ವೈಟ್ ಹೆಡ್ಸು ಹಾಗೆ ಬ್ಲ್ಯಾಕ್ ಹೆಡ್ಸು ಹಾಗೆ ಪಿಂಪಲ್ಸು, ಮೇಲಿನ ಒಂದು ಚರ್ಮ ಹೇಗೆ ಅಂತ ಒಣ ಚರ್ಮವನ್ನು ತೆಗಿಲಿಕ್ಕೆ ನಾವು ಇದನ್ನು ಬಳಸ್ತೀವಿ. ಇದೊಂದು ಸ್ವಲ್ಪ ತರಿ ತರಿಯಾಗಿ ಒಂದೊಂದು ಕಾಳು ಕಾಳು ರೀತಿ ಸಿಗತ್ತೆ. ಸೊ ಸ್ಮೆಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ ಕ್ರೀಮನ್ನು ಸ್ವಲ್ಪವನ್ನು ತೆಗೆದುಕೊಂಡು ಮುಖಕ್ಕೆಲ್ಲ ಹಚ್ಚಿ ನಾವು ಸ್ಕ್ರಬ್ ಮಾಡಬೇಕಾಗತ್ತೆ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಸ್ಟೆಪ್ ನಂಬರ್ ಟೂ ಅಂತ ಇದೆ. ಮೂಗು ಮೇಲೆ ಹಾಗೆ ಚಿನ್ನಲ್ಲಿ ಫೋರ್ ಹೆಡ್ಡಲ್ಲೆಲ್ಲ ತುಂಬ ಇರುತ್ತೆ ಬ್ಲ್ಯಾಕ್ ಹೆಡ್ಡು ವೈಟ್ ಹೆಡ್ಡು. ಅದನ್ನು ನಾವು ನೀಟಾಗಿ ಬೆರಳಿನ ಮುಖಾಂತರ ನಾವು ಮಾಡಬೇಕಾಗತ್ತೆ ಮಸಾಜನ್ನ. ಇಲ್ಲಿ ಮಸಾಜ್ ಎಷ್ಟು ಇಂಪಾರ್ಟೆಂಟ್ ಅಂತ ಅಂದರೆ, ಯಾವ್ಯಾವ ಬೆರಳಲ್ಲಿ ಯಾವ್ಯಾವ ಥರ ಟೆಕ್ನಿಕ್ನ ಉಪಯೋಗಿಸಿ ಮಾಡಬೇಕು, ಅದರಲ್ಲಿ ಮಾಡಿದ್ರೇ ನೀಟಾಗಿ ಹೋಗೋದು. ಸುಮ್ಮನೆ ಉಜ್ಜಿದ್ರೆ ಮುಖದಲ್ಲಿ ಪಿಂಪಲ್ಸ್ ಆಗೋ ಚಾನ್ಸಸ್ ಇರುತ್ತೆ. ನಾವು ಈ ಅಂಗೈಯಲ್ಲಿ ಉಜ್ಜೋದ್ರಿಂದ ಮುಖ ಪಿಂಪಲ್ಸ್ ಬರುತ್ತೆ. ಯಾಕಂದರೆ ಮಾಡ್ತಾ ಇರ್ತಾರಲ್ವ ಅವ್ರ ಹೀಟು ಮಾಡೋರು ಮಾಡಿಸ್ಕೋತಾ ಇರ್ತಾರಲ್ಲ ಅವ್ರ ಮೇಲೆ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಆದ್ದರಿಂದ ನಾವು ಆದಷ್ಟು ಬೆರಳಿನಲ್ಲಿ ಸ್ಮೂತಾಗಿ ಮೈಲ್ಡ್ ಪ್ಲೆಸರಿಂದ ಮಾಡೋದ್ರಿಂದ ಒಂದು ಬ್ಲ್ಯಾಕ್ ಹೆಡ್ಡು ವೈಟ್ ಹೆಡ್ಡು ಹಾಗೆ ಡೆಡ್ ಸ್ಕ್ರೀನ್ಸ್ ಎಲ್ಲ ತೆಗಿಯತ್ತೆ. ಅದಾದ ನಂತರ ನೀಟಾಗಿ ಒರೆಸ್ಬಿಟ್ಟು ಖಾಲಿ ನೀರಿನಲ್ಲಿ ಹಬೆಯನ್ನು ಶಾಖವನ್ನು ಕೊಟ್ಕೋಬೇಕಾಗತ್ತೆ, ಬಿಸಿ ನೀರಿನ ಶಾಖವನ್ನು. ಆ ಒಂದು ಎಷ್ಟು ಅಂತ ಅಂದರೆ ಮುಖ ಎಲ್ಲ ಬೆವ್ರು ಬರಬೇಕು. ನೋಡಿ ಇಲ್ಲಿ ಬೇವ್ತಿದೆ, ಅಷ್ಟು ನಾವು ಅದು ಹೊಗೆಯನ್ನು ತೆಗೆದುಕೊಂಡು ಹವ ಹಬೆಯನ್ನು ತೆಗೆದುಕೊಂಡು ನಂತರ ವೈಟ್ ಹೆಡ್ ಬ್ಯಾ ಬ್ಲ್ಯಾಕ್ ಹೆಡ್ಸ್ದು ಒಂದು ಕಡ್ಡಿ ಬರುತ್ತೆ, ಅದ ಹೆಸರು ನನಗೆ ಗೊತ್ತಿಲ್ಲ. ಸೊ ನಾನು ತೆಗಿತಾ ಇದ್ದೀನಿ ನೋಡಿ. ಇಲ್ಲಿ ನಮ್ಗೆ ಎಷ್ಟು ನೋವು ಆಗುತ್ತೆ ಅಂದರೆ ಅದೆಷ್ಟು ಬರುತ್ತೆ ಅಂದರೆ ಬೇರೆಯವರಾದರೆ ಒಂದು ಸ್ವಲ್ಪ ಕುಯ್ದಂಗೆ ಆಗುತ್ತೆ. ಆದ್ದರಿಂದ ನಾನೇ ಆದಷ್ಟು ತಗೊಂಡೆ. ನೀಟಾಗಿ ಮೂಗತ್ರ ಚಿನ್ನತ್ರ ಎಲ್ಲ ನೀಟಾಗಿ ತಗೋಬೇಕಾಗತ್ತೆ. ಯಾಕಂದರೆ ಮೊಡವೆಗಳಾಗಿರಬಹುದು, ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ ಎಲ್ಲ ತುಂಬ ಸ್ಮೂತಾಗಿರುತ್ತೆ. ಆ ಒಂದು ಹಬೆ ಹಾಗೆ ಸ್ಕ್ರಬ್ ಮಾಡಿರೋದ್ರಿಂದ ಆದಷ್ಟು ಸ್ಮೂತಾಗಿ ಬಂದ್ಬಿಡುತ್ತೆ, ಜಾಸ್ತಿ ಏನು ನೋವಾಗಲ್ಲ. ಅದನ್ನು ನೀಟಾಗಿ ತೆಗಿಬೇಕಾಗತ್ತೆ. ಸಣ್ಣ ಸಣ್ಣ ರವೆ ಥರ ಬರುತ್ತೆ ಇದು.
ಎರಡನೇ ಸ್ಟೆಪ್ ಆಯಿತು. ಫಸ್ಟು ನಾರ್ಮಲ್ ಕ್ಲೆನ್ಸರ್ ಉಪಯೋಗಿಸಿ, ನಂತರ ಈ ಫೇಶಿಯಲ್ ಕಿಟ್ ಇರುವ ಕ್ಲೆನ್ಸರ್ ಉಪಯೋಗಿಸಿ, ಎರಡನೇ ಸ್ಟೆಪ್ಪು ಸ್ಕ್ರಬ್ ಉಪಯೋಗಿಸಿ, ಮೂರನೇ ಸ್ಟೆಪ್ಪು ಸ್ಕ್ರಬ್ ಆದಮೇಲೆ ಈ ಥರ ಹಬೆಯನ್ನು ಕೊಟ್ಟು ಈ ಥರ ವೈಟ್ ಹೆಡ್ ಬ್ಲ್ಯಾಕ್ ಹೆಡ್ಡ ತೆಗಿತಾ ಇದ್ದೀವಿ. ಇದಾದ ನಂತರ ಮುಖ ಸ್ವಲ್ಪ ಸ್ಮೂತಾಗಿರುತ್ತೆ, ಹಾಗೆ ಉರಿ ಉರಿ ಅನ್ನಿಸ್ತಾ ಇರುತ್ತೆ. ಆದ್ದರಿಂದ ನೆಕ್ಸ್ಟು ನಾವು ಜೆಲ್ಲನ್ನು ಉಪಯೋಗಿಸ್ಬೇಕು. ಆ ಜೆಲ್ಲು ಫೇಶಿಯಲ್ ಜೆಲ್ ಅಂತ ಸಿಗತ್ತೆ, ಅಂದರೆ ಸ್ಟೆಪ್ ತ್ರೀಯಲ್ಲಿ ಇರುತ್ತೆ. ಅಂದರೆ ಒಂದೊಂದು ಕಿಟ್ಟಲ್ಲಿ ಒಂಥರ. ಆ ಜೆಲ್ಲು ಸ್ಟೆಪ್ ಫೋರಲ್ಲೂ ಇರಬಹುದು, ತ್ರೀಯಲ್ಲೂ ಇರಬಹುದು. ಅಂದರೆ ಒಂದೊಂದು ಫ್ರೂಟ್ಸು ಅಥವಾ ಒಂದೊಂದು ಫ್ಲವರ್ಸು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನು ನಾವು ನೋಡ್ಕೊಂಡಿರಬೇಕು ಯಾವುದು ಅಂತ. ಆ ಜೆಲ್ಲನ್ನು ನಾವು ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡಬೇಕಾಗತ್ತೆ. ಅಂದರೆ ಸುಮ್ಮನೆ ಮಸಾಜ್ ಏನು ಮಾಡಬಾರ್ದು, ಸುಮ್ಮನೆ ಹಚ್ಬಿಡಬೇಕು. ಅಂದರೆ ಉರಿತಾ ಇರುತ್ತೆ, ಸ್ಮೂತಾಗಿರುತ್ತಲ್ವ, ಆದ್ದರಿಂದ ಆ ಮಸಾಜ್ ಮಾಡಿ ನೋಡಿ. ಇವಾಗ ಫೇಶಿಯಲ್ ಜೆಲ್ನ ಸ್ವಲ್ಪ ತಗೊಂಡ್ರೆ ಸಾಕು. ಅದನ್ನು ನೀವು ಮುಖಕ್ಕೆ ಹಾಗೆ ಕಿವಿಗೆ, ಕತ್ತಿಗೆ, ನಾವಿಲ್ಲಿ ಯಾವುದೇ ರೀತಿ ಮುಖದ ಒಂದು ಒಂದು ಬ್ಯೂಟಿನ ನಾವು ಕಾಪಾಡ್ಕೋಬೇಕಂದ್ರೆ ಇವಾಗ ಮೇಕಪ್ ಮಾಡಿದಾಗ ಕಿವಿ, ಕತ್ತು, ಮೂಗು, ಫೇಸು ಹಾಗೆ ಎಲ್ಲ ಕಾಣಿಸುತ್ತಲ್ವ, ಅದೇ ರೀತಿ ನಾವು ಒಂದು ಮಸಾಜ್ ಮಾಡಬೇಕು, ಫೇಶಿಯಲ್ ಮಾಡಬೇಕು, ಏನೇ ಮಾಡಬೇಕು ಮುಖಕ್ಕೆ ಅಂದ್ರೂ ನಾವು ಕಿವಿ ಹಾಗೆ ಕತ್ತು ಮುಖಕ್ಕೆ ಮಾಡಬೇಕಾಗತ್ತೆ. ಆದ್ದರಿಂದ ಇದಿಷ್ಟು ನೀವು ಮಸಾಜ್ ಮಾಡಬೇಕಾದ್ರೆ ಗಮನ ಇಟ್ಕೋಬೇಕು. ಸುಮ್ಮನೆ ಮುಖಕ್ಕೆ ಮಾತ್ರ ಮಾಡೋದಲ್ಲ, ಎಲ್ಲವೂ ಅಂದರೆ ಫ್ರಂಟಾಗಿ ಕಾಣಿಸೋದ್ರಿಂದ ಈ ಎಲ್ಲದಕ್ಕೂ ಒಂದು ಮಸಾಜನ್ನು ಕೊಡಬೇಕಾಗತ್ತೆ. ನೀಟಾಗಿ ಹಚ್ಬಿಟ್ಟು ಒಂದು ಅಂದರೆ ನೀಟಾಗಿ ಸವರ್ಕೋಬೇಕು, ಇದಕ್ಕೇನು ಮಸಾಜ್ ಬೇಡ. ಹಚ್ಬಿಟ್ಟು ನೆಕ್ಸ್ಟು ಖಾಲಿ ನೀರಲ್ಲಿ ಆ ಮಸಾಜನ್ನು ತೆಗಿಬೇಕು. ಇಲ್ಲಿ ನಾವು ಫಸ್ಟ್ ಇಂದ ಮಾಡ್ತಿದ್ದೀವಲ್ವ, ಒಂದು ಸಾರಿ ನೀರನ್ನ ಚೆಲ್ಬಿಟ್ಟು ಇನ್ನೊಂದು ಟ್ರಿಪ್ಪು ನೀರನ್ನ ತಗೊಳ್ಳಿ. ಒಂದೇ ನೀರಲ್ಲಿ ಮುಖ ಎಲ್ಲ ಐದು ಸ್ಟೆಪ್ನ ಮಾಡೋಕ್ಕೆ ಹೋಗಬೇಡಿ. ಆ ಜೆಲ್ಲನ್ನು ಖಾಲಿ ನೀರಲ್ಲಿ ತೆಗೆದ ನಂತರ, ಅಂದರೆ ಹೋಗಿ ಮುಖನ ತೊಳೆಯೋದು ಆ ಥರ ಎಲ್ಲ ಮಾಡಬೇಡಿ. ಆ ಅದನ್ನು ತೆಗೆದ ನಂತರ ಈ ಒಂದು ಫ್ರೂಟ್ಸಲ್ಲಿ, ಮಿಕ್ಸ್ ಫ್ರೂಟಲ್ಲಿ ಸ್ಟೆಪ್ ಜೆಲ್ಲು ಅಂದರೆ ಫೇಶಿಯಲ್ ಜೆಲ್ಲು ಸ್ಟೆಪ್ಪು ಫೋರಲ್ಲಿತ್ತು. ನಾವು ತ್ರೀ ಉಪಯೋಗಿಸ್ಬೇಕಾಗಿತ್ತಲ್ವ, ಅದು ಏನಾಗಿತ್ತು ಅಂತಂದರೆ ಮಸಾಜ್ ಕ್ರೀಮ್ ಆಗಿತ್ತು. ನೀವು ಇಲ್ಲಿ ಡಿಫ್ರೆನ್ಸ್ ನಾನು ಆವಾಗಲೇ ಹೇಳ್ದೆ ಅಲ್ವಾ. ಅದಾದ ನಂತರ ನೆಕ್ಸ್ಟು ನಾವಿಲ್ಲಿ ಬಳಸಬೇಕಾಗಿರೋದು ಮಸಾಜ್ ಕ್ರೀಮು. ಅದು ಸ್ಟೆಪ್ ಫೋರಲ್ಲಿ ಇರಬೇಕಾಗಿತ್ತು, ಆದರೆ ಇದರಲ್ಲಿ ತ್ರೀಯಲ್ಲಿದೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ ಅದು ಯಾವ ಥರ ಇದೆ ಅಂತ. ಅದನ್ನು ನಮ್ಮ ಮಸಾಜಿಗೆ ಹಾಕಿ ಒಂದು ಮಸಾಜ್ ಕೊಡಬೇಕು. ಮಸಾಜ್ ಕ್ರೀಮ್ ಅಂತ ಮೊದಲೇ ಹೆಸರಿದೆ. ಅದನ್ನು ಒಂದು ಹತ್ತು ನಿಮಿಷ ಕಾಲು ಗಂಟೆ ಮುಖ ಅಬ್ಸರ್ವ್ ಮಾಡೋ ತನಕ ಅದು ಕತ್ತಿಗೆ ಹಾಗೆ ಕಿವಿಗೆ ಮುಖಕ್ಕೆ ನೀಟಾಗಿ ಒಂದು ಮಸಾಜನ್ನು ಕೊಡಬೇಕಾಗತ್ತೆ. ಆವಾಗ ಒಂದು ರಿಲ್ಯಾಕ್ಸೇಷನ್ ಸಿಗತ್ತೆ. ಮುಖದಲ್ಲಿ ಫೋರ್ಸ್ ಪೋರ್ಸಸ್ ಎಲ್ಲ ಓಪನ್ ಆಗಿರುತ್ತಲ್ವ, ಅದೆಲ್ಲ ಕ್ಲಿಯರ್ ಆಗತ್ತೆ, ಹಾಗೆ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ. ಅದಾದ ನಂತರ ಕೊನೆ ಸ್ಟೆಪ್ ಬಂದು ಒಂದು ಪ್ಯಾಕ್ ಆಗಿರುತ್ತೆ. ಅದು ಐದನೇ ಸ್ಟೆಪ್ಪು. ಇದು ಮಾಡಿದ್ರೆ ಫುಲ್ಫಿಲ್ ಆಗುತ್ತೆ. ನೀವು ಈ ಫೇಶಿಯಲ್ ಮಾಡಿಸ್ಕೊಂಡು ಬಿಸಿಲಿಗೆ ಹೋಗೋದಾಗಲಿ, ಹಾಗೆ ಬಿಸಿನೀರಲ್ಲಿ ಮುಖ ತೊಳೆಯೋದಾಗಲಿ ಯಾವುದೇ ರೀತಿ ಮಾಡಬಾರ್ದು ಮಾಡಬಾರ್ದು. ಹಾಗೆ ನೀವು ಇವತ್ತು ಫೇಶಿಯಲ್ ಮಾಡಿಸ್ಕೊಂಡಿದ್ದೀರಾ ಅಂದರೆ ಇವತ್ತು ಒಂದು ಹನ್ನೆರಡು ಗಂಟೆ ಮಾಡಿಸ್ಕೊಂಡಿದ್ದರಿಂದ ನೆಕ್ಸ್ಟ್ ದಿನ ಹನ್ನೆರಡು ಗಂಟೆ ತನಕ ನೀವು ಯಾವುದೇ ರೀತಿ ಮುಖಕ್ಕೆ ಕ್ರೀಮ್ಗಳು ಹಾಕೋದಾಗಲಿ, ಹಾಗೆ ಸೋಪ್ಗಳು ಹಾಕೋದಾಗಲಿ, ಯಾವುದೇ ರೀತಿ ಮುಖಕ್ಕೆ ಏನನ್ನು ಹಚ್ಚಬಾರ್ದು, ಬಿಸಿಲಿಗೆ ಹೋಗಬಾರ್ದು. ಆವಾಗ ಅದು ಬೇರೆ ಥರ ರಿಯಾಕ್ಟ್ ಆಗುತ್ತೆ. ಆ ಥರ ಮಾಡಿದ್ರೆ ಈ ಥರ ಒಂದು ಏಳು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಮುಖ ಗ್ಲೋನೆಸ್ ಬರುತ್ತೆ, ಮೇಕಪ್ ನೀಟಾಗಿ ಕೂರುತ್ತೆ, ಒಂದು ಬ್ರೈಟ್ನೆಸ್ ಶೈನಿಂಗ್ ಆಗಿ ಫ್ರೆಶ್ ಆಗಿ ಮುಖ ಕಾಣಿಸ್ತಾ ಇರುತ್ತೆ. ಇದನ್ನು ನೀವು ಫಂಕ್ಷನ್ಸು ಒಂದು ಮೂರು ನಾಲ್ಕು ದಿನ ಅನ್ನೋ ಹಾಗೆ ನೀವು ಇದನ್ನು ಮಾಡಿಸ್ಕೋಬೇಕಾಗತ್ತೆ. ಸ್ಕಿನ್ನು ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗತ್ತೆ, ಯಾವುದೇ ರೀತಿ ಮೇಕಪ್ ಎಲ್ಲ ಜಾರೋದಿಲ್ಲ ಮೊದಲೇ ಹೇಳಿದ ರೀತಿ. ನಂತರ ನೀವು ನಿಮ್ಮ ಸ್ಕಿನ್ನು ಡ್ರೈ, ನಾರ್ಮಲ್ ಹಾಗೆ ಆಯಿಲ್ ಇದೆಯಾ ಇದ್ರ ಮೇಲೆ ನಾವು ಯಾವ ಫೇಶಿಯಲ್ನ ಬಳಸಬೇಕು ಅಂತ ತಿಳ್ಕೊಂಡು ಮಾಡಿಸ್ಬೇಕಾಗತ್ತೆ. ಯಾವುದ್ಯಾವುದನ್ನೋ ಬಳಸಬೇಡಿ. ನೋಡಿ, ನೀಟಾಗಿ ಒಂದು ಮಸಾಜ್ ಮಾಡಿ ಒಂದು ಹತ್ತು ನಿಮಿಷ ಕಾಲು ಗಂಟೆ ಕಣ್ಣು ಸುತ್ತ, ಹಾಗೆ ಮೂಗು, ಅಪ್ಪರ್ ಲಿಪ್ಸು, ಹಾಗೆ I head, ಚಿನ್ನು, ಕತ್ತು, ಕಿವಿ ನೀಟಾಗಿ ಮಸಾಜ್ ಮಾಡಬೇಕು. ಬೆರಳಲ್ಲಿ, ಹಸ್ತದಲ್ಲಿ ಅಲ್ಲ. ಮಾಡಿ ಇದನ್ನು ನಾರ್ಮಲ್ ವಾಟರಿಂದ ತೆಗಿಬೇಕಾಗತ್ತೆ. ನಾನು ಫುಲ್ ವಿಡಿಯೋ ತೋರಿಸಿದ್ರೆ ನೀ ಅದು ತುಂಬ ಲೆಂತಿ ಆಗಿಬಿಡುತ್ತೆ. ಶಾರ್ಟ್ ಶಾರ್ಟಾಗಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಒಂದು ಸ್ಟೆಪ್ಸ್ನ ನಾನು ಹೇಳ್ಕೊಂಡು ನಾನು ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಈ ಐದು ಸ್ಟೆಪ್ನ ಉಪಯೋಗಿಸಿ ಒಂದು ಫೇಶಿಯಲ್ ಮಾಡೋದಕ್ಕೆ ಇಲ್ಲ ಅಂದ್ರೂ ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಟೈಮ್ ಟೈಮು ಬೇಕಾಗತ್ತೆ. ನೆಕ್ಸ್ಟ್ ಬಂದು ಐದನೇ ಸ್ಟೆಪ್ಪು ಪ್ಯಾಕ್. ಈ ಒಂದು ಮಿಕ್ಸ್ ಫ್ರೂಟ್ ಪ್ಯಾಕ್ನ ನೋಡಿ, ಈ ರೀತಿ ಇದೆ ಕಲರು. ಇದನ್ನು ನೀಟಾಗಿ ಮುಖಕ್ಕೆ ಹಚ್ಚಿ ಅದು ಒಣಗೋ ತನಕ ಬಿಟ್ಟು ನಂತರ ಅದನ್ನು ಒಂದು ಸ್ವಲ್ಪ ಕೈನ ವೆಟ್ ಮಾಡಿಕೊಂಡು ಮಸಾಜ್ ಮಾಡಿ ಅದನ್ನು ತೆಗೆದ್ರೆ ಸೊ ಕಂಪ್ಲೀಟ್ ಫೇಶಿಯಲ್ಲು ಒಂದು ಆಗತ್ತೆ. ಸೊ ಈ ಒಂದು ಫೇಶಿಯಲ್ ವಿಡಿಯೋ ಬಗ್ಗೆ ಒಂದು ಸ್ವಲ್ಪ ನಮಗೆ ಗೊತ್ತಿರುವ ಇನ್ಫಾರ್ಮೇಷನ್ನ ನಾನು ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಬಟನ್ನ ಒತ್ತಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಾನು ಹೆಚ್ಚಿನ ಹೆಚ್ಚಿನ ವಿಡಿಯೋ ಕೊಡ್ತಾ ಇರ್ತೀನಿ. ಹಾಗೆ ನೀವು ಒಂದು ಫೇಶಿಯಲ್ ಕಿಟ್ನ ತಂದಿಟ್ಕೊಂಡ್ರೆ ತುಂಬ ದಿನ ನಿಮಗೆ ಯೂಸ್ ಆಗುತ್ತೆ. ಅಂದರೆ ಮೂರು ತಿಂಗ್ಳಿಗೆ ಒಂದು ಸರಿ ಮಾಡೋದಲ್ವ. ಸೊ ನಾನಿಲ್ಲಿ ನಿಮಗೆ ಸೆಲ್ಫ್ ಫೇಶಿಯಲ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಹಾಗೆ ನಮ್ಮ ಪಾರ್ಲರ್ ವತಿಯಿಂದ ಏನೇನು ಹೇಳ್ಕೊಡ್ತಾ ಇದ್ದಾರೆ ನಾನು ಎಲ್ಲವನ್ನ ವೀಡಿಯೋ ಮಾಡಿ ಹಾಕ್ತೀನಿ, ನೀವು ನೋಡಿ. ಆದಷ್ಟು ಶೇರ್ ಮಾಡಿ, ನೀವು ಟ್ರೈ ಮಾಡಿ. ನಮಗೆ ಎಷ್ಟು ಹೇಳ್ಕೊಟ್ಟಿರ್ತಾರೆ ಅದನ್ನು ನಾನು ಈ ವಿಡಿಯೋ ಮುಖಾಂತರ ಹಾಕ್ತೀನಿ. ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಇರಲಿ. ನಾನು ಕೊನೆಯಲ್ಲಿ ನಾನು ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡಿರೋದು, ಹಾಗೆ ನನ್ನ ಸ್ಕಿನ್ನು ಯಾವ ರೀತಿ ಚೇಂಜ್ ಆಗಿದೆ ಎಲ್ಲವನ್ನು ನಾನು ತೋರಿಸ್ತೀನಿ.
ಮಿಸ್ ಮಾಡದೆ ಕೊನೆ ತನಕ ವೀಡಿಯೋ ನೋಡಿ. ಇದರಿಂದ ನೀವು ಏನು ತಿಳ್ಕೊಂಡ್ರಿ, ಹಾಗೆ ಹೇಗೆ ನಿಮಗೆ ಉಪಯೋಗ ಆಯಿತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನನ್ನೆಲ್ಲ ವೀಡಿಯೋಗಳು ನಿಮಗೆ ಯಾವ ವೀಡಿಯೋ ಹೆಚ್ಚಾಗಿ ಬೇಕು, ಯಾವುದು ಇಷ್ಟ ಆಗ್ತಿದೆ ನೀವು ತಿಳಿಸಿದ್ರೆ ನಮಗೆ ಗೊತ್ತಾಗತ್ತೆ. ಯಾಕಂದರೆ ನನಗೆ ಗೊತ್ತಿರುವ ಒಂದು ವಿಷಯವನ್ನು ನಾನು ನಿಮಗೆ ತಿಳಿಸಿದಾಗ ನನಗೆ ಒಂದು ಖುಷಿ ಅನ್ನೋ ಒಂದು ಫುಲ್ಫಿಲ್ ಇರುತ್ತೆ. ಒಂದು ವಿಷಯ ಇದ್ದರೆ ಮಾತ್ರ ನಾನು ವೀಡಿಯೋ ಮಾಡೋಕ್ಕೆ ಹೋಗೋದು, ಸುಮ್ಮ ಸುಮ್ಮನೆಲ್ಲ ನಾನು ವೀಡಿಯೋ ಮಾಡಲ್ಲ. ಸೊ ಫೇಶಿಯಲ್ಲು ಕಂಪ್ಲೀಟ್ ಆಗಿದೆ. ಇದನ್ನು ನಾರ್ಮಲ್ ವಾಟ್ರಿಂದ ಫುಲ್ಲು ಎಲ್ಲವನ್ನು ತೆಗೆದು ನಾನು ಹೇಳಿರೋ ರೀತಿ ನೀವು ಫಾಲೋ ಮಾಡಿದ್ರೆ ನಿಮ್ಮ ಸ್ಕಿನ್ನು ವೈಟ್ನಿಂಗ್ ಆಗುತ್ತೆ, ಬ್ರೈಟ್ ಆಗುತ್ತೆ. ಯಾವುದೇ ರೀತಿ ಒಂದು ಟ್ಯಾನ್ ಇದ್ದರೆ ಕ್ಲಿಯರ್ ಆಗತ್ತೆ. ಸೊ ಕಂಪ್ಲೀಟ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಸೊ ಈ ಒಂದು ವಿಡಿಯೋ ನನ್ನ ಒಂದು ಮನಸ್ಸಿಗೆ ತೃಪ್ತಿಯನ್ನು ಕೊಟ್ಟಿದೆ. ಹಾಗೆ ನಿಮ್ಗೆ ಇನ್ನೊಂದು, ನನ್ನ ಸ್ಕಿನ್ ಬಂದು ನಾರ್ಮಲ್ ಸ್ಕಿನ್, ಡ್ರೈಯೂ ಅಲ್ಲ ಆಯಿಲು ಅಲ್ಲ, ನಾರ್ಮಲ್ ಸ್ಕಿನ್ ನೋಡಿ ಯಾವ ರೀತಿ ಆಗಿದೆ ಅಂತ. ಸೊ ಹಾಗಿದ್ರೆ ಇನ್ಯಾಕೆ ತಡ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಒಂದು ಬ್ಯೂಟಿ ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತೀನಿ, ಹೆಚ್ಚಿನ ವೀಡಿಯೋಗಳನ್ನ ಹಾಕ್ತೀನಿ. Thank you for watching. Bye.